Colour change, blue, red, blue, green, purple, sky blue, ಸುಮಾರು ಕಲರ್ ಆಯ್ತು. ಕಡೆಗೆ ಇದು ಹತ್ರ ಕಾಣಿ ಮಲ್ಟಿ ಕಲರ್. ಇದಕ್ಕೆ ಎಂತ ಹಾಕಿದೆ ಅವನ ಹತ್ರನೇ ಕೇಂತೆ, ಎಂತ ಹಾಕಿದೆ ಈಗ?
Sting.
Sting energy change ಮಾಡಿ ರೆಡ್ ಬುಲ್ ಹಾಕಿ. ರೆಡ್ ಬುಲ್ ಗಿವ್ಸ್ wings. Ding ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್. ಬ್ರೆಂಬೋ ಕ್ಯಾಲಿಬರ್ ಸಿಸ್ಟಮ್ ಇರುತ್ತಲ್ಲ, ಸಾರಿ ಬ್ರೇಕ್ ಸಿಸ್ಟಮ್ ಇರುತ್ತೆ. ಅದೆಂತ ಮಾಡೋದು, ನಾವು ಹಿಂಗೆ ಪುಷ್ ಮಾಡಿದಾಗ ಅದಕ್ಕೆ ಬ್ರೇಕ್ ಸಪ್ಲೈ ಆಗಿ ಫ್ಲೂಯಿಡ್ ಸಪ್ಲೈ ಆಗುತ್ತೆ. ಸೊ ಅದು ಬ್ರೇಕ್ ಫ್ಲೂಯಿಡಿಂದ can ಇರುತ್ತೆ. ಸೊ ಇದರಲ್ಲೇ ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ಮಿಷನ್ ಮಾತಾಡ್ತಿರ್ಬೋದು. ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನೋಡ್ಕೊಂಡು ಇಲ್ಲಿ ಬಂದು ವಿಡಿಯೋ ಕಾಂತಿಪ್ಪರಿಗೆ ತುಂಬ ಒಂದು ಇಲ್ಲಿಂದ ಧನ್ಯವಾದಗಳು. ఎందుಕಂದ್ರೆ ಹೇಳಿದ್ರೆ ಏನೋ ಮಾಡಿದ ಅಂತ ಹೇಳಿ ಕಾಮು ಬಂದಿರಲ್ಲ, ಅದಕ್ಕೆ ಡೈರೆಕ್ಟ್ ಬಂದವರಿಗೂ ತುಂಬ ಧನ್ಯವಾದಗಳು. ಇವತ್ತು ನಾವು ನಿಮಗೆ ತೋರಿಸೋಕೋದಂಥ ವಿಶಿಷ್ಟವಾದ ಬೈಕ್ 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 ಬತ್ತಿಲ್ಲಲ್ಲ, ತೋರಿಸಿ ತೋರ್ಸೋಕಾದಂಥ ತೋರ್ಸೋಕೋತಿಪ್ಪುವಂಥ ಬೈಕ್ ಯಾವುದನ್ನು ಹೇಳಿದ್ರೆ ಬೈಕೇ ಅಲ್ಲ ಸ್ನೇಹಿತರೆ, ಅದು ಅದು ಒಂದು ಸ್ಕೂಟಿ, ಸ್ಕೂಟರ್. ಯಾವುದಂದ್ರೆ ಹೇಳಿ ನಿಮ್ಗೆ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಕಂಡಿರಿ ಗೊತ್ತಾಯ್ತು. Honda Dio two thousand twenty four model Honda Dio. ಸ್ನೇಹಿತರೆ, ಸ್ಟಾಕ್ ಡಿಯೋ ತೋರ್ಸೋಕ್ಕೆ ಮತ್ತು ಮಾಡಿಫೈಡೆಡ್ ಡಿಯೋ ತೋರ್ಸೋಕ್ಕೆ ಸುಮಾರು ವ್ಯತ್ಯಾಸ ಐತಿ. ಅಂತಕಂದ್ರೆ ಹೇಳಿದ್ರೆ ಸ್ಟಾಕ್ ಡಿಯೋನ ಆಲ್ರೆಡಿ ನಿಮ್ಗೆ ಎಲ್ಲಿ ಬೇಕಾದ್ರೆ ಕಾಂಬು ಸಿಕ್ಕುತ್ತೋ, ಬಟ್ ಮಾಡಿಫೈಡೆಡ್ ಈಗ ಸುಮಾರು ಜನ ಅವೆಲ್ಲ ಮಾಡ್ಕೊಂಡು ಇರ್ತಿದ್ರು. ಬಟ್ ಇದೊಂಥರ ಯೂನಿಕ್ ಮಾಡಿಫಿಕೇಷನ್ಸ್ ಇತ್ತಿದ್ರಾಗೆ ಎಂತಂದೇಳಿ ಹೇಳಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ಒಂದೊಂದೇ ಹೇಳ್ಕ ಅಂತ ಹೋತೆ. ಫಸ್ಟ್ ಆಫ್ ಆಲ್ ಗಾಡಿನೊಂದ್ಸರಿ ಓವರ್ ಆಲ್ ಲುಕ್ ಆಯ್ಕೊಂಡ್ಬಿಡಿ ಹೆಂಗಿತ್ತು ಅನ್ಕೊಂಡು ಹೇಳಿ.
ಸುತ್ತ ಸುತ್ತಿಂದ ಅಂದಾಗ ಅದಲ್ಲ ನಾನು ಮ್ಯೂಸಿಕ್ ಹಾಕ್ತಿದ್ದೆ. ಟಾನ್ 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 ಟಾನ್. ಟಾನ್ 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 ಟಾನ್.
ಬನ್ನಿ ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ. ಇದಕ್ಕೆ ಫಸ್ಟ್ ಆಫ್ ಆಲ್ ನಾನು ಫಸ್ಟಿಂದ ಒಂದೊಂದೇ ಒಂದೊಂದೇ ಇದನ್ನು ಹೇಳ್ತೀನಿ, ಇದನ್ನು ಎಕ್ಸ್ಪ್ಲೈನ್ ಮಾಡ್ಕೊಂಡು ಎಂತ ಇತ್ತು ಅನ್ಕೊಂಡು ಹೇಳಿ ಇದರಲ್ಲೆಲ್ಲ. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ನೀವು ಇಲ್ಲಿ ಕಾಂತಿಪಕ್ಕೂ ಸಾಕು. ಇದು ಎಂತಂದೇಳಿ ಹೇಳ್ರೆ, ಈ ಸೂಪರ್ ಬೈಕ್ಸಲ್ಲೆಲ್ಲ ಬ್ರೆಂಬೋ, ಇದು ಇದು ಬ್ರೆಂಬೋನೂ ಅಲ್ಲ ಅಲ್ಲ ಮರೆ, ಬ್ರೆಂಬೋ ಕ್ಯಾಲಿಬರ್ ಸೆಟ್ ಬತ್ತು ನಂದು ರಾಕಿಲ್ ನೀವು ಕಂಡಿಪಕ್ಕೂ ಸಾಕು, ನನ್ನ ಮುಖ ತೋರ್ತಿತ್ತಾ ಕುಪ್ಲೇಸಿ ಕಂಡಿಪಕ್ಕೂ ಸಾಕು. ಬ್ರೆಂಬೋ can system ಬರ್ತಲ್ಲ, ಅದರಲ್ಲಿ ಎಂತ ಇರುತ್ತೆ ಅಂದರೆ ಬ್ರೇಕ್ ಫೀಲ್ಡ್ ಇರುತ್ತೆ. ಅದು ನಾವು ಬ್ರೆಂಬೋ ಕ್ಯಾಲಿಬರ್ ಸಿಸ್ಟಮ್ ಇರುತ್ತಲ್ಲ, ಸಾರಿ ಬ್ರೇಕ್ ಸಿಸ್ಟಮ್ ಇರುತ್ತೆ. ಅದೆಂತ ಮಾಡೋದು, ನಾವು ಹಿಂಗೆ ಪುಷ್ ಮಾಡಿದಾಗ ಅದಕ್ಕೆ ಬ್ರೇಕ್ ಸಪ್ಲೈ ಆಗಿ ಫ್ಲೂಯಿಡ್ ಸಪ್ಲೈ ಆಗುತ್ತೆ. ಸೊ ಅದು ಬ್ರೇಕ್ ಫ್ಲೂಯಿಡಿಂದ can ಇರುತ್ತೆ. ಸೊ ಇದರಲ್ಲೇ ಮಾಸ್ಟರ್ ಸಿಲಿಂಡರ್ ಒಳಗಡೆ ಮತ್ತೊಂದು ಸಿಲಿಂಡರ್ ಇರುತ್ತೆ, ಬಟ್ ಇದು ಶೋಗೆ ಹಾಕೋದು. ಇದಕ್ಕೆ ಎಂತ ಹಾಕಿದೆ ಅವನ ಹತ್ರನೇ ಕೇಂತೆ, ಎಂತ ಹಾಕಿದೆ ಈಗ?
Sting.
Sting energy change ಮಾಡಿ ರೆಡ್ ಬುಲ್ ಹಾಕಿ. ರೆಡ್ ಬುಲ್ ಗಿವ್ಸ್ wings. ಕಡಿಕೆ ಮತ್ತೊಂದು ನೆಕ್ಸ್ಟ್ ಮೈನ್ ನಿಮ್ಮ ಕಾಂತಿಪ್ಪುದು ಇಲ್ಲಿ ಕಾಣಿ ಈ ಗ್ರಾಫಿಕ್ಸ್ ಗ್ರಾಫಿಕ್ಸ್ ನಮ್ಮ ದೀಪಣ್ಣ ಮಾಡೋದು ಇದಕ್ಕೆ, ಸೃಷ್ಟಿ ಡಿಸೈನ್ಸ್ ಬಸ್ರೂರು ಅವರು. ನಮ್ಮದು ರಾಕಿನೆಲ್ಲ ಮಾಡಿರಲ್ಲ, ಅವರೇ ಮಾಡೋದು. ಈ ಗಾಡಿಗೆ ಎಷ್ಟು ಜನ ಸುಮಾರು ಜನ ಕಾಪಿ ಮಾಡ್ರನಲ್ಲ, ಮಸ್ತ್ ಜನ ಕಾಪಿ ಮಾಡಿರಂಬ್ರ ಇದು.
ಹ್ಞೂ
ಈಗ ಸದ್ಯಕ್ಕೆ ಚೇಂಜ್ ಮಾಡ್ಕೆ ಯಾವ್ದಾದ್ರು ಬೇರೆ ಗ್ರಾಫಿಕ್ಸ್ ಇದ್ರೆ ಹೇಳೋಣ ಅಂತೇಳಿ ಹೇಳ್ತಿದ್ದ. ಗ್ರಾಫಿಕ್ಸ್ ಬೇರೆ ಕಲರ್ ಮಾಡಕ್ಕೆ ಸದ್ಯದಾಗೆ. ಸದ್ಯಕ್ಕೆ ಈ ಗ್ರಾಫಿಕ್ಸ್ ಹೆಂಗಿತ್ತು ಅನ್ಕೊಂಡು ಹೇಳಿ. ಅದಕ್ಕೆ ಮತ್ತೊಂದು ಒಂಬತ್ತು ಜನ ಒಂಬತ್ತು ಜನ ಕಾಪಿ ಮಾಡಿರಂಬ್ರ ಈ ಗ್ರಾಫಿಕ್ಸು ಅಷ್ಟೇ.
ಒಂಬತ್ತು ಜನ ಮಾಡಿ ಕಾಪಿ ಮಾಡಿ.
ಅದಕ್ಕಿಂತ ನಿಂಗೆ ಏನು ಬೇಕು, ನಿನ್ನ ಗಾಡಿ ಚೆಂದ ಐತೆ ಅನ್ಕ. ಈ ಗಾಡೀಲಿ ಒಂದು ಹಿಡನ್ ಫೀಚರ್ಸ್ ಇತ್ತು ಅಂತ ಹೇಳಿ ತೋರಿಸ್ತೆ ಬನ್ನಿ. ಇಲ್ಲಿ ಹಿಡನ್ ಫೀಚರ್ಸ್ ಅಲ್ಲ, ಫಾಗ್ ಲ್ಯಾಂಪ್. ಇದ್ರ ಫೋಕಸ್ ಕಾಣ್ರೆ ನೀವು ಕಾಣ್ತಾನೇ ಇರ್ಬೇಕು ಅನ್ಸುತ್ತೆ. ವೈಟು ಫ್ರಂಟಿಂದ ತೋರಿಸ್, ಕೆಳಗಿಂದ white colour off, yellow colour, ding ಚಕ ಡಿಂಗಿ ಚಕ ಡಿಂಗಿ ಚಕ ಡಿಂಗ್ ಆಯಿತು. ಮತ್ತೊಂದು ಎಂತ ಹೇಳಿದ್ರೆ ಸ್ನೇಹಿತರೆ, ನಿಮಗೆ ನಾನು ತೋರಿಸ್ತೆ ಕಾಣಿ. ಈ ಗಾಡಿ ಹೆಸರು ಮ್ಯಾಕ್ಸಿ ಅಂಬ್ರ. ಮತ್ತೊಂದು ಎಂತ ಗೊತ್ತಿತ್ತಾ, ಇದು ಕಾಣಿ, ಇದು ಮೊಬೈಲಾಗೆ ಟ್ಯೂನಿಂಗ್ ಮಾಡೋದು ನಾವು. ಇಲ್ಲ ಮೆಸೇಜಲ್ಲಿ ಬರುತ್ತಲ್ಲ ಕಾಣ್ಬಿಡಿ. ಕಾಣಿ, colour change, blue, red, blue, green, purple, sky blue, ಸುಮಾರು ಕಲರ್ ಆಯ್ತು. ಕಡೆಗೆ ಇದು ಹತ್ರ ಕಾಣಿ ಮಲ್ಟಿ ಕಲರ್. ಬ್ರೈಟ್ನೆಸ್ಸಾ
ಇದು ಬ್ರೈಟ್ನೆಸ್.
ಇದಾ?
ಹ್ಞೂ ಇದಿದು ಅದು ಸ್ಟೆಪ್ ಬಡ್ಕಂದ
ಫುಲ್ ಇಡು. ಹಾಂ, ಸ್ಟೆಪ್ ಬಡ್ಕೊಂಡು ಇದು ಬ್ರೈಟ್ನೆಸ್ಸು
ನೆಕ್ಸ್ಟ್
ಸಾಕ್ಬಿಡು. ಯಪ್ಪ, ಸುಮಾರು ನಮ್ಮನೆ ಇತ್ತು. ಇದೇನಾದ್ರು ಬೇಕಾದ್ರೆ ಹೇಳಿ, ಇದು ನಾವೇ ಹಾಕೋಕ್ಕಾಗ್ತಿದ್ದು, ನಾವೇ ಹಾಕಿ ಬಿಡ್ತೇವೆ. ಸ್ನೇಹಿತರೆ, ಇದೆಲ್ಲ ವಿಷಯ ವಿಷಯ ನಿಮ್ಗೆ ತೋರಿಸ್ತೀನಿ. ಹಿಡ್ಕೊ. ಇನ್ನೊಂದು ವಿಷಯ ಇತ್ತು, ಬನ್ನಿ ತೋರಿಸ್ತೆ. ಆಗಲೇ ನಾನು ರೀಲ್ಸಾಗಿ ಹೇಳ್ದಂಗೆ ತಿಳ್ಕಣಿ, ಕೊಯ್ದು ಬಿಟ್ಟಿರ, ಕೊಯ್ದಾರು ಫಿನಿಶಿಂಗ್ ಸಮ ಕೊಡ್ಕೊಂಡಿರ. ಕೊಯ್ದು ಮಡ್ಗರ್ ತೆಗದ್ದು ಎಂತಕ್ಕನಲ್ಲಿ ಹೇಳ್ರೆ, when police is there everything will be legal, police is not there everything will be illegal. ಇದು ಇದು ಫೋಲ್ಡಿಂಗ್ ನಂಬರ್ ಪ್ಲೇಟು, ಗೊತ್ತಾಯ್ತಾ? ಅದಾದಮೇಲೆ ಮತ್ತೊಂದು ಆ ಬಾಗುರು ಇದು ಸಸ್ಪೆನ್ಷನು. ಗಾಡಿ ಸ್ವಲ್ಪ ಹೈಟ್ ಐಲಿ ಅಂತ ಹೇಳಿ ಸಸ್ಪೆನ್ಷನಿಗೆ ಎಕ್ಸ್ಟ್ರಾ ಸ್ಪೇಸರ್ ಹಾಕಿ ಹೈಟ್ ಮಾಡೋದು. ಇದು ಸ್ಪೇಸರ್, ಇದು ಸ್ಪೇಸರ್ ಅಂತ ಕರೀತರು ಕೆಲವರು, ಮತ್ತೊಂದು ಎಂತಂದ್ರೆ
ತಂತ್ರ ಮಾರ್ರೆ, ನಂಗೂ ಗೊತ್ತಿಲ್ಲ.
ಮತ್ತೆಂತ ಅಂತಿಲ್ಲ, ಸ್ಪೇಸರ್ ಎಂಬುದು ಸ್ಪೇಸರ್ ಇದು. ಒಂದು ಮೂರು ನಾಲ್ಕು ಇಂಚ್, ಮೂರುವರೆ ನಾಲ್ಕು ಇಂಚ್, ಮಾ ಸಾರಿ ಮೂರು ಇಂಚು ಮೂರು ಇಂಚ್ ಹೈಟ್ ಇತ್ತು ಗಾಡಿ. ಅದೆಲ್ಲ ಬಿಟ್ಟಾಕಿ ಇಲ್ಲಿ ನೋಡಿ ದೊಡ್ಡಮ್ಮ ಇದ್ದಾರೆ ಇಲ್ಲಿ. ದೊಡ್ಡಮ್ಮ ಆ್ಯಕ್ಚುಲಿ ಇದು ಆಕ್ರಪೋವಿಚ್ ಕಾಪಿ ಎಕ್ಸಾಸ್ಟ್ ಇದು.
ಒಂದು ವರ್ಷ ಆಯ್ತು ಹಾಕಿ.
ಇದನ್ನ ಹಾಕಿ ಒಂದು.
ಸ್ನೇಹಿತರೆ, ಆ್ಯಕ್ಚುಲಿ ಇದು ಡಿ ಬಿ ಕಿಲ್ಲರು ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಬೈಕರ್ಸ್ ಹೆಚ್ಚಿನ ಜನರಿಗೆ ಗೊತ್ತಿರುತ್ತೆ. ಇದನ್ನ ಹಾಕಿದ್ರೆ ಸೌಂಡ್ ಸ್ವಲ್ಪ ಮ್ಯೂಟ್ ಆಗುತ್ತೆ, ಇದು ತೆಗೆದ್ರೆ ಸೌಂಡ್ ಸ್ವಲ್ಪ ಲೌಡ್ ಆಗುತ್ತೆ. ಇದನ್ನ ಹಾಕಿ ತೋರಿಸ್ತೆ ಈಗ. ಈಗ ನೀ ಸೌಂಡ್ ಕಾಂತಿಪಕ್ಕ ಸಾಕು. ಇದನ್ನ ಹಾಕ್ತೆ ಈಗ ಮ್ಯೂಟ್ ಆಗ್ತಾನೆ, ಸೌಂಡ್ ಇಲ್ಲ, ಆ ಗುಡು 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 ಒಂದು ಪಂಚ್ ಇಲ್ಲ, ಬೇಸ್ ಇಲ್ಲ. ಇದನ್ನ ತೆಗಿದೆ ಕಾಣಿ, ಈಗ ಸೌಂಡ್ ಬಂತು. ಇಷ್ಟೇ. ಈ ಗಾಡಿ ಓಡಿಸಿ ಹೇಳುವಷ್ಟಲ್ಲ ನನಗೆ ಸೆಟಪ್ ಇಲ್ಲ ಅಂತ ಹೇಳಿದ್ರೆ ಗೋಪ್ರೋ ಇಲ್ಲ ಫಸ್ಟ್ ಆಫ್ ಆಲ್, ಕಡೆಗೆ ಹೆಲ್ಮೆಟು ಇಲ್ಲ, ಹಾಗಾಗಿ ಸೌಂಡೆಲ್ಲ ನೀವೇ ಕಂಡಿರಿ. ಮೈಲೇಜ್
ನಲವತ್ತೈದು.
ಕೇಳಿಸ್ಕಣಿ, ನಲವತ್ತೈದು ಮೈಲೇಜ್ ಕೊಡತ್ತಂಬ್ರ. ನಿಮ್ಮ ಹತ್ರ ಯಾವ್ದಾದ್ರು ಇದೇ ಥರ ಡಿಯೋ ಇದ್ದರೆ ತಂದ್ಕೊಡಿ, ಹುಡುಗನಿಗೆ ಮಾಡಿ ಕೊಡ್ತಾನೆ ಕಾಣಿ. ಡಿಯೋ ಕಿಡ್ ಅಂತೇಳಿ ಹೇಳಿ ಇದನ್ನು ಮಾಡಿ ಅಂತ ಮಾಡಿ ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲೇ. ಬೈಕ್ ಡಿಯೋ ಲವರ್ಸ್ ಯಾರು ಇದ್ದರೆ ಅಷ್ಟೇ. ಈ ಗಾಡಿ ನಿಮ್ಗೆ ಇಷ್ಟ ಆಯ್ತು ಅನ್ನೋದು ಅನ್ಕಂತೆ. ಇದೇ ಥರ ಹೆಚ್ಚಿನ ಮಾಹಿತಿಗಳನ್ನು, ಮಾಡಿಫೈಡೆಡ್ ವೆಹಿಕಲ್ಸ್ಗಳನ್ನು, ನನ್ನ ವಿಡಿಯೋ ಜಾಸ್ತಿ ವೆಹಿಕಲ್ ರಿಲೇಟೆಡ್ ಆಗಿ ಇರುತ್ತೆ, ಅದಕ್ಕೆ ಜಾಸ್ತಿ ಜನರಿಗೆ ಇಷ್ಟ ಆಗ್ತಿಲ್ಲ. ಇಷ್ಟಪಡೋರು ಇಷ್ಟಪಡಿ ಅಷ್ಟೇ ನಾನು ಹೇಳೋದು. ವೆಹಿಕಲ್ಸ್ ಮೇಲೆ ಯಾರಿಗೆ ಲವ್ ಇರುತ್ತೋ, ಬೈಕರ್ಸ್ ಆಗಲಿ ಕಾರ್ಸ್ ಆಗಲಿ, ಅವ್ರು ನಾನು ಇಷ್ಟಪಟ್ಟರೆ ಸಾಕು ಅಷ್ಟೇ ಹಂಗೆ ಅಂದೇಳಿ ಅನ್ಕಂತೆ. ಮತ್ತೆಂತಂದ್ರೆ ಹೇಳಿದ್ರೆ ಹಾಗೆ ನಮ್ಮ ನಮ್ಮ ಚಾನಲ್ನು ಹೊಸ್ದಾಗಿ ಏನಾದ್ರು ಕಾಣ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೆ. ಅಲ್ಲಿವರೆಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡ್ತಾಯಿರಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಮೊನಿಟೈಸೇಷನ್ ಆನ್ ಆಯ್ತು, ನಿಮ್ಮ ಪ್ರೀತಿಯನ್ನು <coughs> ಹೆಚ್ಚಿನ ಮುಖಾಂತರ ತೋರಿಸಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೆ. Take care, tata, bye bye ಸ್ನೇಹಿತರೆ.